ಭಕ್ತಿ ಭಂಡಾರ ತೋರಿದ ಏಳುಕೋಟಿ ಲಿಂಗ, ಭಕ್ತರುದ್ಧಾರ ಮಾಡಿದ. ಕಾಲ ಕಂಬವ ಮಾಡಿ ಹೃದಯ ಲಿಂಗವ ತೋರೆ, ಕಾಲ ಕಂಬವ ಮಾಡಿ ಹೃದಯ ಲಿಂಗವ ತೋರೆ, ಸಹಸ್ರ ಪವಾಡ ಮಾಡಿದ ಏಳುಕೋಟಿ ಲಿಂಗ, ಗೋಟ ಪಾವಾಡ ತೋರಿದ ಭಕ್ತರಿಗೆಲ್ಲ, ಗೋಟ ಪಾವಾಡ ತೋರಿದ, ಮನದೊಳಗೆ ಮನೆ ಮಾಡಿದ ಮೈಲಾರಲಿಂಗ, ಮನದೊಳಗೆ ಮನೆ ಮಾಡಿದ. ಭಕ್ತಿ ಭಂಡಾರ ತೋರಿದ ಏಳುಕೋಟಿ ಲಿಂಗ, ಭಕ್ತರುದ್ಧಾರ ಮಾಡಿದ. ಕೈಯ ತೊಲೆಗಳ ಮಾಡಿ ತಲೆಯ ಕಳಸವ ಮಾಡಿ, ಕೈಯ ತೊಲೆಗಳ ಮಾಡಿ ತಲೆಯ ಕಳಸವ ಮಾಡಿ, ಶಿರಸ ಪವಾಡ ತೋರಿದ ಭಕ್ತರಿಗೆಲ್ಲ, ಶಿರಸ ಪವಾಡ ತೋರಿದ. ಏ ಮನದೊಳಗೆ ಮನೆ ಮಾಡಿದ ಮಾಯ್ಕಾರುಲಿಂಗ, ಮನದೊಳಗೆ ಮನೆ ಮಾಡಿದ. ಭಕ್ತಿ ಭಂಡಾರ ತೋರಿದ ಏಳುಕೋಟಿ ಲಿಂಗ, ಭಕ್ತರುದ್ಧಾರ ಮಾಡಿದ. ಬಾಯ ಬಾಗಿಲ ಮಾಡಿ ಕಿವಿಯ ಕಿಟಿಗೆ ತೋರೆ, ಬಾಯ ಬಾಗಿಲ ಮಾಡಿ ಕಿವಿಯ ಕಿಟಿಗೆ ತೋರೆ, ಸರಪಳಿ ಪಾವಾಡ ತೋರಿದ ಭಕ್ತರಿಗೆಲ್ಲ, ಸರಪಳಿ ಪಾವಾಡ ತೋರಿದ, ಮನದೊಳಗೆ ಮನೆ ಮಾಡಿದ.